ಯಾವ ಊರು ನೀವು? ನಮ್ಮೂರಾಗೆಲ್ಲ ಹಾಂ ಕಲ್ಯಾಣ ನಗರದಾರ. ಇದೇನು ಪುಟ್ಟ ಹಂಗೆ ಒಳಗೆ ಕೊಡ್ಕಂತ ಅಲ್ಲೇ ಇಸ್ಕೊಂತೀನಿ, ತಲೆ ಕೆಡಿಸ್ಕೊಬೇಡ ಆಯ್ತಾ? ದೇವ್ರು ಒಳ್ಳೆ ಆಶಾರ ಕೊಡಲಿ. ಏನು ಕೆಲಸ ಮಾಡ್ತೀಪ್ಪ?
Civil construction.
ಎಲ್ಲಿ ಯಂತ್ರ, ಎಲ್ಲಿ ಫೋಟೋ? ಊಡ ಬಿಡ, ಮನೆಗೊಂದು ಫೋಟೋ ಅಂತರ ಹಾಕೋ, ಹಾಲಲ್ಲಿ ಬುಕ್ಕಿಡು, ನಿತ್ಯ ಒಂದ್ಸರಿ ಬರೀ. ದೇವ್ರು ನಿನ್ನ ಬೆನ್ನಿಂದ ಕಾಯ್ತಾ ಇರ್ತಾಳೆ, ಗೊತ್ತಾಯ್ತಾ? ಇಲ್ಲಿ ನೋಡಿದ್ರಲ್ಲ, ಕೈ ಇಲ್ದವ್ರು ಕಾಲಿಲ್ದವ್ರೆಲ್ಲ ನೋಡಿ ಹೆಂಗಿದ್ದಾರೆ ಅಂತ. ಹಾಂ ನೋಡಾರೆ ನೋಡಿ, ಇವನೇ ಬದ ಬದ ಹೇಳಂಗಿಲ್ಲ, ಅವನೇ ಫೋಟೋ ಕೊಡೋದು. ಲಿಂಗಾಯತರ ಬಗ್ಗೆ ಕಾಲಿರಲ್ಲ ಕಣಪ್ಪ, ಕಾಲು ಬಂದು ನೋಡಿ ಪೂರ್ತಿ ನಡೆಸೋ, ಪೂರ್ತಿ ಫೋಟೋ ಕೊಡ್ತಾನೆ, ಸ್ಟಿಕ್ಕರ್ ಕೊಡ್ತಾನೆ, ಈ ಫೇಸ್ಬುಕ್ ಮಾಡ್ತಾನೆ. ಮಾತಾಡ್ದ ಮಂಜು ಜನ ಯಾರು ಮಂಜೂನು ನಿನ್ನಂಗೆ ಒಳಗಡೆ ಮಾತಾಡ್ತಾನೆ, ಮಾತಾಡು. ಇದೇ ಪವರ್ ನಿನ್ನ ನಂಬಿಕೆ ಅಲ್ಲಪಟ್ಟಿ. ಬುಕ್ಕಲ್ಲಿ ಬರೀ ಮಗನ ಅಂತರ ಹಾಕೊಳ್ಳಿ. ಇವಾಗ ಜನದ ಕಣ್ಣು ಭಾಳ ಕಣಪ್ಪ, ಜನ ಒಳ್ಳೇದು ಮಾಡಲ್ಲ. ಈಗ ಸಿವಿಲ್ ಕಂಡೀಷನ್ ಒಳ್ಳೆ ದುಡ್ಡು ಬರ್ತಲ್ಲ, ಅವ್ನು ಕೆಡಬೇಕು. ಇಲ್ಲಿ ಬರ್ತಾ ಅವ್ನು ಕೆಡಬೇಕು, ಚೆನ್ನಾಗಿ ಅವನ ಅವ್ನು ಕೆಡಬೇಕು. ಒಂಚೂರು ಬಾಯಿ ಕೊಡು, ನಿಂಬೆ ನೋಡಿ ಕೊಡು, ನಿಂಬೆ ಕೊಡು, ಕುಡಿಸ್ಕೊಂಡು ಆ ಮಾಡ್ಸಿ, ನಾನು ಕುಡಿಸ್ತೀನಿ, ಆ ಮಾಡ್ಸಿ. ಇದನ್ನು ಪಾಪನ ಪಾಪ ಹಾಲು ಕುಡಿತಾ ಆಗ ನೀ ಮಾಡ್ಕಂದ ಎಲ್ಲಿ ತಮ್ಮಗಳ ಈ ದಾರ ಇಷ್ಟೊಂದು ಎಲ್ಲ ಹಿಂಗೆ ಭಾಳ ಕಿತ್ತಕೊಂಬಿಡುತ್ತೆ ಕಂದ.
रिहन इधर।
ಹೇಳ ಮೇಲೆ ಇದನ್ನು ಇಷ್ಟು ದಾರ ಕಟ್ ಮಾಡ್ಕಂದ, ಹುಷಾರು ದಾರ ಸುತ್ತಕೊಂಬಿಟ್ಟದು ಆಯ್ತಾ?
रिहान खुला है रिहान।
ಆ ಮಾಡ್ಸ, ಹಾಕಂತ ಹಾಕೊಂಡು ಬರ್ತೀನಿ.
Angana angana beta.
ಈ ಬಿಡ.
Pani pi, pani pi. ಅಯ್ಯೋ.
ಹ್ಞೂ
ಇರೋ ಇರೋ ಪೇಷಂಟ್ ನೋಡ್ತಾರೆ, ಪೇಷಂಟ್
ಏನಮ್ಮದು ಪಾಪ ಎಲ್ಲಿದೆ? ಆ ಮಗು ಎಲ್ಲಿ? ಬೆಳಿಗ್ಗೆ ಬಿಸಿ ಸ್ನಾನ ಮಾಡಿಸು, ಒಂದು ಸ್ವಲ್ಪ ಉಪ್ಪು ತಂದು ಸಾಕು, ಮರಳು ಮರಳು ನೋಡೋಣ. ತಾಯಿ ನಮ್ಮವನ ಆಶೀರ್ವಾದ ಏನಿತ್ತು ನೋಡೋಣ ಆಯ್ತಾ?
ಅವ್ರ ನೋವು ತುಂಬ ನರಳ್ತಾರೆ ಅವ್ರ ಮನೆ.
ಏನಾಗ್ಬೇಕು ನೀವು? ನೀವು ತೊಗೊಳ್ಳಿ ನೋವು, ನಿಮಗೆ ಕೊಡ್ತಾ ಕೊಡಿಸ್ಲಾ ನಿಮಗೆ ನೋವು ತೆಗೆದು ನಿಮಗೆ ಹಾಕ್ಲಾ? ಈಗ ಮಾಡಿದ್ದೆ ಜೇನುತುಪ್ಪ ಸುಣ್ಣ ಏನು ಗೊತ್ತಿಲ್ಲ ನಿಮಗೆ? ಏನ್ರಿ ಜೇನುತುಪ್ಪ ಸುಣ್ಣ ಎಂಥ ನೋವು ಹುಷಾರಾಗುತ್ತೆ ಅದೇ ಜೇನುತುಪ್ಪ ಸುಣ್ಣ. ಅವ ಪುಣ್ಣಪ್ಪ ಅನ್ಭವಿಸ್ರು ನಮಗೆ ಒಟ್ಟು ರೀತಿ ನೀನು ಬರೋದು ಬೇಡ ಅಂತಿಲ್ಲ, ಕೈ ಬರಲಿ ನಮ್ಮ ನೋಡಿ
जब जब कना।
ಎಲ್ಲ ಏನು ಹೇಳ್ಕೆಬಾರ್ದು, ನಮ್ಮ ಕಷ್ಟ ಅವ್ರ ಕಷ್ಟ ಅವ್ರಿಗೆ ಗೊತ್ತಿರುತ್ತೆ ಅಲ್ಲಪ್ಪ, ನಮಗೆ ಗೊತ್ತಿರಲ್ಲ ನೋಡಿ ಎಷ್ಟು ನೋವಾಯ್ತಾ ಮನ್ಸಿಗೆ, ಎಷ್ಟು ನೋವು ತಂತೇನೆ ಅಂತ. ಪಾಪ ಹುಷಾರ್ ಯಾವ ಬಂದ್ರೆ ಬನ್ನಿ.